ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮಹಿಳೆಯರಿಗೇನೋ ಉಚಿತ ಬಸ್ ಪ್ರಯಾಣನ ಮಾಡಿದರು. ಇಲ್ಲಿ ಪುರುಷರು ಕೂಡ ಬೇಡಿಕೆಗಳನ್ನ ಇಡ್ತಾ ಇದ್ರು, ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಮಾಡಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಸರ್ಕಾರ ಒಪ್ಕೊಂಡಿರಲಿಲ್ಲ. ಇವಾಗ ಜೂನ್ ಒಂದನೇ ತಾರೀಕು ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಇರುತ್ತೆ. ಇದನ್ನು ಸರ್ಕಾರದಿಂದ ಹೇಳ್ತಾ ಇರಲ್ಲ, ಸಾರಿಗೆ ಇಲಾಖೆಯಿಂದನೇ ತಿಳಿಸ್ತಾ ಇರುವಂಥದ್ದು. ಪುರುಷರಿಗೂ ಕೂಡ ಜೂನ್ ಒಂದನೇ ತಾರೀಕಿಂದ ಉಚಿತ ಬಸ್ ಪ್ರಯಾಣ ಇರುತ್ತೆ. ಯಾಕೆ ಈ ರೀತಿಯಾಗಿ ಸಡನ್ನಾಗಿ ಒಂದನೇ ತಾರೀಕಿಂದನೇ ಡಿಸಿಷನ್ ತೊಗೊಂಡಿದ್ದಾರೆ, ಒಂದನೇ ತಾರೀಕಿಂದನೇ ಯಾಕೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ನಿಜವಾಗ್ಲೂ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ನಿಮಗೆ ನಿಜವಾಗ್ಲೂ ಡೌಟ್ ಬರುತ್ತಲ್ವ? ಹಂಡ್ರೆಡ್ ಪರ್ಸೆಂಟ್ ಅವತ್ತು ಜೂನ್ ಒಂದನೇ ತಾರೀಕು ಉಚಿತ ಬಸ್ ಪ್ರಯಾಣ ಪುರುಷರಿಗೂ ಕೂಡ ಇರುತ್ತೆ. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ ಹತ್ತೊಂಬತ್ತು ಹಾಗೆ ಇಪ್ಪತ್ತನೇ ಕಂತಿನ ಹಣದ ಬಗ್ಗೆನೂ ಕೂಡ, ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಈಗ ಬಂದಿರುವಂಥ ಲೇಟೆಸ್ಟ್ ಅಪ್ಡೇಟ್ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಉಚಿತ ಬಸ್ ಪ್ರಯಾಣದ ಬಗ್ಗೆ ತಿಳ್ಕೊಳ್ಳೋಣ. ಇಷ್ಟು ದಿನ ಏನೋ ಮಹಿಳೆಯರಿಗೆ ಮಾತ್ರ ಉಚಿತ ಬಸ್ ಪ್ರಯಾಣ ಇತ್ತು, ಮಹಿಳೆಯರಿಗೆ ಮಾತ್ರ ಕೊಟ್ಟಿದ್ದಾರೆ, ನಮಗೆ ಕೊಟ್ಟಿಲ್ಲ, ಪುರುಷರಿಗೂ ಕೊಡಿ ಅಂತೇಳಿ ಪುರುಷರು ಕೂಡ ಸಾಕಷ್ಟು ಬಾರಿ ಕೇಳ್ಕೊಂಡ್ರು ಸರ್ಕಾರಕ್ಕೆ. ಬಟ್ ಆದರೆ ಸರ್ಕಾರ ಪುರುಷರಿಗೆ ಮಾಡಲಿಲ್ಲ. ಈ ಉಚಿತ ಬಸ್ ಪ್ರಯಾಣ ಬಂದಾಗಿಂದ ಅಂತೂ ಬಸ್ಸಲ್ಲಿ ಜನನೋ ಜನ, ಮಹಿಳೆಯರು ಓಡಾಟವಂತೂ ಕೇಳಂಗೇ ಇಲ್ಲ, ಅಷ್ಟು ಓಡಾಟ ಮಾಡ್ತಾ ಇದ್ದಾರೆ, ಅಷ್ಟು ಜನ. ಈ ಉಚಿತ ಬಸ್ ಬಿಟ್ಟಾಗಿಂದನೂ ವಯಸ್ಸಾದಂಥವ್ರಿಗೆ, ಶಾಲೆ ಕಾಲೇಜಿಗೆ ಹೋಗುವಂಥ ಮಕ್ಳುಗಳಿಗೆ ತುಂಬಾ ಕಷ್ಟ ಆಗ್ತಾಯಿದೆ. ಎಷ್ಟೋ ಜನ ಈ ಯೋಜನೆನೇ ಬೇಡ, ಈ ಉಚಿತ ಬಸ್ ಪ್ರಯಾಣ ಯೋಜನೆನೇ ಬೇಡ, ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು ಸರ್ಕಾರದ ಬಳಿ. ಬಟ್ ಆದರೆ ಸರ್ಕಾರ ಏನು ಹೇಳ್ತು ಅಂತಂದರೆ, ನಾವು ಅವತ್ತು ಮಾತನ್ನು ಕೊಟ್ಟಿದ್ವಿ, ಸೊ ಅದೇ ರೀತಿಯಾಗಿ ನಾವು ನಡ್ಕೋಬೇಕು, ಯಾಕಂದರೆ ಮತ್ತೆ ಎಲೆಕ್ಷನ್ ಬಂದೇ ಬರುತ್ತೆ, ಮತ್ತೆ ಎಲೆಕ್ಷನಲ್ಲೂ ಕೂಡ ನಮ್ಮನ್ನು ಗೆಲ್ಲಿಸ್ತಾರೆ ಅಂತ ಹೇಳಿ ಭರವಸೆ ಮೇಲೆ ಸರ್ಕಾರ ಕ್ಯಾನ್ಸಲ್ ಮಾಡಲಿಲ್ಲ. ಇನ್ನೂ ಕೂಡ ಉಚಿತವಾಗಿ ಮಹಿಳೆಯರು ಓಡಾಟನ ಮಾಡ್ತಾ ಇದ್ದಾರೆ. ಬಟ್ ಆದರೆ ಇವಾಗ ಜೂನ್ ಒಂದನೇ ತಾರೀಕಿಂದ ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಇರುತ್ತೆ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದನೇ ತಿಳಿಸ್ತಾ ಇರುವಂಥದ್ದು, ಅಲ್ಲಿರುವಂಥ ಅಧಿಕಾರಿಗಳೇ ತಿಳಿಸ್ತಾ ಇರುವಂಥದ್ದು, K S R T C ಹಾಗೆ B M T C. ಯಾಕೆ ಈ ಒಂದು ಸಡನ್ನಾಗಿ ಈ ರೀತಿ ಸರ್ಕಾರ ಮಾಡಿದೆ ಅಂತಂದರೆ, ಸಾರಿಗೆ ಇಲಾಖೆಯಿಂದ ಕೆಲವೊಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ರು. ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ತಿಂಗಳೇ ಅನಿಸುತ್ತೆ, ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ಒಂದು ಇಷ್ಟು ಬೇಡಿಕೆಗಳನ್ನ ಇಟ್ಟಿದ್ರು. ಇಲ್ಲ ಅಂತಂದರೆ ನಾವು ಕಠಿಣವಾಗಿ ಹೋರಾಟನ ಮಾಡ್ತೀವಿ, ನಾವು ಬಸ್ಸನ್ನೇ ಒಂದನ್ನು ಕೂಡ ರೋಡಿಗೆ ಬಿಡೋದೇ ಇಲ್ಲ, ನೀವು ನಮ್ಮ ಬೇಡಿಕೆಗಳನ್ನ ಈಡೇರಿಸಲೇಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಕಾಲಾವಕಾಶನ ಕೊಟ್ಟಿದ್ರು. ಅದಾದಮೇಲೆ ಸರ್ಕಾರ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ, ಸಂಕ್ರಾಂತಿ ಹಬ್ಬಕ್ಕೆ ಅಷ್ಟರಲ್ಲಿ ನಾವು ಮಾಡ್ತೀವಿ, ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಸಕ್ ಸರ್ಕಾರ ಅವತ್ತು ಮಾತನ್ನು ಕೊಟ್ಟಿತ್ತು. ಬಟ್ ಆದರೆ ಇದುವರೆಗೂ ಕೂಡ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಿಲ್ವಂತೆ ಸರ್ಕಾರ. ಸೊ ಹಾಗಾಗಿ ಸಾರಿಗೆ ಇಲಾಖೆಯಿಂದನೇ ಜೂನ್ ಒಂದನೇ ತಾರೀಕು ಇವಾಗ ಏನು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಇದೆ ಅಲ್ವಾ, ಪುರುಷರಿಗೂ ಕೂಡ ನಾವು ಉಚಿತವಾಗಿ ಟಿಕೆಟ್ನ ನೀಡ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದಲೇ ತಿಳಿಸ್ತಾ ಇರುವಂಥದ್ದು. ಉಚಿತ ಟಿಕೆಟ್ನ ಕೊಟ್ಟು ಪ್ರೊಟೆಸ್ಟನ್ನು ನಾವು ಮಾಡ್ತೀವಿ, ನೀವು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು. ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಲಾಸ್ಟು, ಅಂದರೆ ಮೇ ಮೂವತ್ತೊಂದನೇ ತಾರೀಕಷ್ಟರಲ್ಲಿ ನಮ್ಮ ಬೇಡಿಕೆಗಳನ್ನ ನೀವೇನಾದರೂ ಈಡೇರಿಸಲಿಲ್ಲ ಅಂತಂದರೆ ನಾವು ಜೂನ್ ಒಂದನೇ ತಾರೀಕಿಂದ ಪುರುಷರಿಗೂ ಕೂಡ ನಾವು ಉಚಿತವಾಗಿ ಟಿಕೆಟ್ನ ಇಶ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ಸಾರಿಗೆ ಇಲಾಖೆಯಿಂದ ಸರ್ಕಾರಕ್ಕೆ ತಿಳಿಸಿರುವಂಥದ್ದು. ಸಾರಿಗೆ ಇಲಾಖೆಯಿಂದನೂ ಕೂಡ ಒಂದಿಷ್ಟು ಬೇಡಿಕೆಗಳನ್ನ ಈಡೇ ಈಡೇರಿಸ್ಬೇಕಂತ ಹೇಳ್ಬಿಟ್ಟು ಹೇಳಿದ್ರಲ್ವಾ, ಸ್ಯಾಲ್ರಿ ಜಾಸ್ತಿ ಮಾಡಬೇಕು, ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅನ್ವಯ ಅಲ್ಲಿಂದನೇ ಸ್ಯಾಲ್ರಿ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನೂ ಸ್ಯಾಲ್ರಿ ಜಾಸ್ತಿ ಆಗಿಲ್ವಂತೆ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ ಆಲ್ರೆಡಿ ಮೂವತ್ತೆಂಟು ತಿಂಗಳ ಹರಿಯರ್ಸ್ ಏನು ಬರುತ್ತೆ, ಆ ಹರಿಯರ್ಸ್ ಹಣನೂ ಕೂಡ ಸರ್ಕಾರಕ್ಕೆ ಸರ್ಕಾರ ಸಾರಿಗೆ ಇಲಾಖೆಗೆ ನೀಡಿಲ್ಲ, ಆ ಹಣನೂ ಕೂಡ ನಮಗೆ ನೀಡಬೇಕು. ಹಾಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಯಾರ ಮೇಲೆಲ್ಲ ಸಾರಿಗೆ ನೌಕರರ ಮೇಲೆ ಕೇಸ್ ಆಗಿತ್ತಲ್ವ, ಅದನ್ನೆಲ್ಲನೂ ಕೂಡ ರದ್ದುಗೊಳಿಸಬೇಕು. ಇಷ್ಟು ಬೇಡಿಕೆಗಳನ್ನ ಈಡೇರಿಸಬೇಕು. ಇನ್ನೂ ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲಾಂದರೆ ನಾವು ಜೂನ್ ಒಂದನೇ ತಾರೀಕಿಂದನೇ ಉಗ್ರವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ, ಒಂದು ದಿನ ಆದರೂ ಕೂಡ ಮುಷ್ಕರ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದ ತುಂಬಾ ಸ್ಟ್ರಿಕ್ಟಾಗಿ ತಿಳಿಸಿದ್ದಾರೆ. ಸೊ ಈಗ ಫ್ರೀಯಾಗಿ ಟಿಕೆಟ್ ಕೊಡೋದು ಒಂದು ರೀತಿ ಸರ್ಕಾರಕ್ಕೆ ಅದು ಒಂದು ರೀತಿ ಮುಷ್ಕರ ಅಂತಲೇ ಹೇಳ್ಬೋದು. ಇವಾಗ ಮಹಿಳೆಯರಿಗೆ ಪುರುಷರಿಗೆ ಎಲ್ಲರಿಗೂ ಕೂಡ ಉಚಿತವಾಗಿ ಕೊಟ್ಟರು ಅಂತಂದರೆ ಸರ್ಕಾರಕ್ಕೆ ಸಾವಿರಾರು ಕೋಟಿ ಲಾಸ್ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ಸರ್ಕಾರಕ್ಕೆ ಈ ರೀತಿಯಾಗಿ ಇವಾಗ ಸಾರಿಗೆ ಇಲಾಖೆ ತಿಳಿಸ್ತಾ ಇರುವಂಥದ್ದು. ಮೂವತ್ತೊಂದನೇ ತಾರೀಕಷ್ಟರಲ್ಲೇ ಸರ್ಕಾರ ಒಂದು ಡಿಸಿಷನ್ಗೆ ಬರಬೇಕು, ಇಲ್ಲ ಅಂತಂದರೆ ಜೂನ್ ಒಂದನೇ ತಾರೀಕಿಂದನೇ ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣನ ಟಿಕೆಟ್ನ ಇಶ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದನೇ ತಿಳಿಸ್ತಾ ಇರುವಂಥದ್ದಾಗಿದೆ. ಇದು ಯಾವುದೇ ರೀತಿ ಫೇಕ್ ಅಲ್ಲ, ಏನೂ ಅಲ್ಲ, ಇದಿನ್ನೂ ಇತ್ತಿ ಈಗ ಲೇಟೆಸ್ಟಾಗಿ ಬಂದಿರುವಂಥ ಮಾಹಿತಿ. ಸೊ ಹಾಗಾಗಿ ಈ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಇದಿಷ್ಟು ಉಚಿತ ಬಸ್ ಪ್ರಯಾಣಕ್ಕೆ ಮಾಹಿತಿ ಆಗಿತ್ತು. ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನಿಮಗೂ ಖುಷಿ ಆಗುತ್ತಾ ಅಥವಾ ಈ ಯೋಜನೆನೇ ಬೇಡವಾ, ಇದರಿಂದ ಏನಾದರೂ ತೊಂದರೆ ಆಗ್ತಾ ಇದೆಯಾ ಜನಸಾಮಾನ್ಯರಿಗೆ, ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಇದಿಷ್ಟು ಉಚಿತ ಬಸ್ ಪ್ರಯಾಣದ ಬಗ್ಗೆ ಆಯಿತು. ಇನ್ನು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆನೂ ಕೂಡ ತಿಳ್ಕೊಂಬಿಡೋಣ. ಇನ್ನೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅಂತೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಹತ್ತೊಂಬತ್ತನೇ ಕಂತಿನ ಹಣನ ಮೂರು ಹಂತದಲ್ಲಿ ಬಿಡುಗಡೆ ಮಾಡ್ತಾರೆ ಅಂತೇಳ್ಬಿಟ್ಟು ನಾನು ಸಾಕ ಬಿಡುಗಡೆ ಮಾಡೋದಕ್ಕೂ ಮೊದಲು ಕೂಡ ಸಾಕಷ್ಟು ಬಾರಿ ತಿಳಿಸಿದೆ. ಸೊ ಇವಾಗ ಅದೇ ರೀತಿಯಾಗಿ ಹಂತ ಹಂತವಾಗಿ ಬಿಡುಗಡೆ ಮಾಡಿದ್ದು, ಮೂರು ಹಂತದಲ್ಲಿ ಬಿಡುಗಡೆ ಮಾಡಿದರು. ನಿನ್ನೆ ಮೂರನೇ ಹಂತದಲ್ಲಿ ಬಿಡುಗಡೆ ಆಯಿತು. ಸೊ ಹಾಗಾಗಿ ನಿನ್ನೆಯಿಂದ ಇವತ್ತಿಗೆ ಸ್ವಲ್ಪ ಜನಕ್ಕೆ ಬಂದಿದೆ. ಇನ್ನೂ ಕೂಡ ಒಂದು ನಲವತ್ತು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹತ್ತೊಂಬತ್ತನೇ ಕಂತಿನ ಹಣ ರಿಸೀವ್ ಆಗಬೇಕು. ಯಾರೂ ಕೂಡ ಭಯ ಪಡಬೇಡಿ, ನಮಗೆ ಬಂದಿಲ್ವೇನೋ, ಎಲ್ಲರಿಗೂ ಬಂದಿದೆ ನಮಗೆ ಬಂದಿಲ್ವೇನೋ ಅಂತೇಳ್ಬಿಟ್ಟು ಭಯ ಪಡೋದಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ನಿಮಗೂ ಕೂಡ ಬರುತ್ತೆ. ಇನ್ನೂ ಕೂಡ ನಲವತ್ತು ಪರ್ಸೆಂಟಷ್ಟು ಜನಗಳಿಗೆ ಹಣ ಬರಬೇಕು. ಅಂದರೆ ಇವಾಗ ಸೊ ನಾರ್ತ್ ಸೈಡ್ ಏನಿದೆ ಆ ಕಡೆ ಎಲ್ಲರಿಗೂ ಆಲ್ಮೋಸ್ಟ್ ಒಂದು ಈ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಅಷ್ಟು ಜನಗಳಿಗೆ ಬಂದಿದೆ ಅಂತ. ಇನ್ನು ಈ ಕಡೆ ಸೌತು, ಈ ಕಡೆ ಬೆಂಗಳೂರು, ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ, ಮಡಿಕೇರಿ ಈ ಕಡೆ ಏನಿದೆ ಈ ಕಡೆ ಎಲ್ಲ ಒಂದು forty percent forty to fifty percent ಫಲಾನುಭವಿಗಳಿಗೆ ಅಷ್ಟೇ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗಿರೋದಂತೆ. ಇನ್ನೂ ಕೂಡ ಒಂದು ಐವತ್ತು ಪರ್ಸೆಂಟಷ್ಟು ಫಲಾನುಭವಿಗಳ ಖಾತೆಗೆ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಜಮಾ ಆಗಬೇಕು. ಸೊ ಮೂರನೇ ಹಂತದಲ್ಲೂ ಕೂಡ ನಿನ್ನೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಲೇಟೆಸ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿರುವಂಥದ್ದು. ಸೊ ಹಂಗಾಗಿ ಯಾರು ಕೂಡ ಭಯ ಪಡಬೇಡಿ, ನಮಗೆ ಬಂದಿಲ್ಲ, ನಮಗೆ ಬರಲ್ವೇನೋ, ಯಾವಾಗ ಬರುತ್ತೋ, ಸರ್ಕಾರ ಹಾಕಿಲ್ವಾ ಅಂತ ಹೇಳ್ಬಿಟ್ಟು ಬಿಡುಗಡೆ ಆಗಿದೆ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ. ಈ ವಾರದಲ್ಲಂತೂ ಖಂಡಿತವಾಗ್ಲೂ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಬಂದು ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ, ಓಕೆನಾ? ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ತುಂಬ ಜನ ಬಂದಿಲ್ಲ ಬಂದಿಲ್ಲ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಈ ರೀತಿ ಕೇಳ್ತಾನೆ ಇದ್ದಾರೆ. ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ. ಇನ್ನು ನಿಮಗೆ ತುಂಬ ಲಾಂಗ್ ಗ್ಯಾಪು ಒಂದು ಐದಾರು ಕಂತು ಬಂದೇ ಇಲ್ಲ ನಮಗೆ ಅನ್ನೋರು ಏನು ಮಾಡಬೇಕಂತಂದರೆ, ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಕರ್ನಾಟಕವನ್ನು, ಬೆಂಗಳೂರು ಒನ್, ಗ್ರಾಮ ಒನ್ ಕಚೇರಿಗಳೇನಾದರೂ ಇದೆ ಅಂದರೆ ಅಲ್ಲಿ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸಿ. ನೀವು ಆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದಾಗ ನಿಮಗೊಂದು ಅಕ್ನಾಲೆಡ್ಜ್ಮೆಂಟ್ ಕೊಟ್ಟಿರ್ತಾರಲ್ವ, ಆ ಅಕ್ನಾಲೆಡ್ಜ್ಮೆಂಟಲ್ಲಿ ಒಂದು ನಂಬರ್ ಇರುತ್ತೆ ಅಥವಾ ಕ್ಯೂ ಆರ್ ಕೋಡು ಕೂಡ ಅವೈಲೇಬಲ್ ಇರುತ್ತಲ್ವ, ಅದ್ರ ಮುಖಾಂತರ ನಿಮಗೆ ಹಣ ಯಾಕೆ ಬರ್ತಾ ಇಲ್ಲ ಅಂತೇಳ್ಬಿಟ್ಟು ಅಲ್ಲಿ ಆ ಒಂದು ಇಲಾಖೆಗೆ ಹೋದರೆ ತಿಳಿಸ್ಕೊಡ್ತಾರೆ, ಆ ಒಂದು ಕಚೇರಿಗೆ ಹೋದರೆ ತಿಳಿಸ್ಕೊಡ್ತಾರೆ. ಏನಾದರೂ ತೊಂದರೆ ಆಗಿದೆಯಾ, ಯಾಕೆ ಬರ್ತಾ ಇಲ್ಲ, ನಿಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗಿದೆಯಾ, ಏನೇ ಸಮಸ್ಯೆ ಇದ್ದರೂ ಕೂಡ ಅವರು ತಿಳಿಸ್ಕೊಡ್ತಾರೆ. ಇನ್ ಕೇಸ್ ರಿಜೆಕ್ಟ್ ಆಗಿತ್ತು ಅಂತಂದರೆ ನೀವು ಮತ್ತೆ ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾ ಕೂರಬೇಡಿ, ನಿಮಗೆ ಲಾಸ್ ಆಗೋದು. ನೀವು ಹೋಗಿ ಚೆಕ್ ಮಾಡಿಸಿ, ಬೇಗ ಮತ್ತೇನಾದರೂ ರಿಜೆಕ್ಟ್ ಆಗಿದೆ ಅಂತಂದರೆ ಮತ್ತೆ ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಮತ್ತೆ ಮುಂದಿನ ತಿಂಗಳಿಂದ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಒಂದು ಐದಾರು ಕಂತು ಬಂದೇ ಇಲ್ಲ ಅನ್ನೋರಿಗೆ, ಇನ್ನು ಹದಿನೆಂಟು ಹತ್ತೊಂಬತ್ತು ಬಂದಿಲ್ಲ ಅಂತಂದರೆ ನಿಮಗೆಲ್ಲರಿಗೂ ಕೂಡ ಖಂಡಿತವಾಗ್ಲೂ ಬರುತ್ತೆ. ಹದಿನೆಂಟನೇ ಕಂತಿನ ಹಣನೂ ಕೂಡ ಈ ತಿಂಗಳಲ್ಲೇ ಎಷ್ಟೋ ಜನರಿಗೆ ಬಂದಿದೆ. ಈ ಹತ್ತೊಂಬತ್ತು ಬಿಡುಗಡೆ ಆದಮೇಲೆ ಎಷ್ಟೋ ಜನರಿಗೆ ಹದಿನೆಂಟನೇ ಕಂತಿನ ಹಣ ಬಂದು ಜಮಾ ಆಗಿದೆ. ಸೊ ಹಂಗಾಗಿ ಹದಿನೆಂಟು ಹತ್ತೊಂಬತ್ತು ಅಂತಂದರೆ ಏನು ವರಿ ಬೇಡ, ಬರುತ್ತೆ ನಿಮಗೆ. ತುಂಬ ಲಾಂಗ್ ಒಂದು ಹನ್ನೊಂದು ಹತ್ತು ಈ ರೀತಿ ಕಂತಿಂದ ಬಂದಿಲ್ಲ ಅನ್ನೋರು ಚೆಕ್ ಮಾಡಿಸ್ಕೊಳ್ಳಿ. ಸೊ ಇದಿಷ್ಟು ಹದಿನೆಂಟು ಹತ್ತೊಂಬತ್ತು ಅದಕ್ಕೆ ಪೆಂಡಿಂಗಿನ ಹಣದ ಬಗ್ಗೆ ಆಯಿತು. ಇನ್ನು ಇಪ್ಪತ್ತನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಸುದ್ದಿ ಓಡಾಡ್ತಾ ಇದೆ. ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗೋಗಿದೆ, ಆಲ್ರೆಡಿ ಇಷ್ಟು ಜಿಲ್ಲೆಗೆ ಬಂದಿದೆ, ಈ ಇಷ್ಟು ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ವೀಡಿಯೋಗಳನ್ನ ನೀವು ಆಲ್ರೆಡಿ ನೋಡಿದ್ದೀರಾ. ಖಂಡಿತವಾಗ್ಲೂ ಅದೆಲ್ಲ ಫೇಕ್ ನ್ಯೂಸ್ ಆಗಿರುತ್ತೆ. ಇನ್ನೂ ಕೂಡ ಸರ್ಕಾರದಿಂದ ಹತ್ತೊಂಬತ್ತನೇ ಕಂತಿನ ಹಣನೇ ಬರ್ತಾ ಇದೆ, ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಅದ್ರ ಬಗ್ಗೆ ಏನು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿಲ್ಲ, ನಾವು ಆಲ್ರೆಡಿ ಬಿಡುಗಡೆ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದೆ ಅಂತ ಇಪ್ಪತ್ತನೇ ಕಂತಿನ ಹಣ, ಬಟ್ ಈ ತಿಂಗಳಲ್ಲಿ ಏನು ಬಿಡುಗಡೆ ಮಾಡಲ್ಲ. ಜನ ಜೂ ಜೂನು ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಸದ್ಯಕ್ಕೇನು ಬಿಡುಗಡೆ ಈ ತಿಂಗಳಲ್ಲಿ ಆಗಲ್ಲ. ಆಯಿತು, ಏನಾದರೂ ಬಿಡುಗಡೆ ಆಯಿತು, ಫಲಾನುಭವಿಗಳ ಖಾತೆಗೆ ಬರೋದಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ನಾನು ಆವಾಗಲೇ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಸದ್ಯಕ್ಕೇನು ಬಿಡುಗಡೆ ಆಗಿಲ್ಲ. ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡೇ ಇರ್ತೀರ, ಆಲ್ರೆಡಿ ಬಿಡುಗಡೆನೇ ಆಗೋಗಿದೆ. ಇಪ್ಪತ್ತು ಇಪ್ಪತ್ತೊಂದು ಎರಡು ಬಿಡುಗಡೆ ಆಗಿದೆ, ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಆಗಿದೆ, ಇವತ್ತು ಈ ಹದಿನೈದು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಅದೆಲ್ಲ ಖಂಡಿತವಾಗ್ಲೂ ಫೇಕ್. ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ರೀಸೆಂಟಾಗಿ ಬಿಡುಗಡೆ ಆಯಿತು. ಇನ್ನೂ ಕೂಡ ಒಂದು ನಲ್ವತ್ತೈವತ್ತು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹತ್ತೊಂಬತ್ತನೇ ಕಂತಿನ ಹಣನೇ ಬರಬೇಕು. ಅದರಲ್ಲಿ ಇಪ್ಪತ್ತನೇ ಕಂತನ್ನು ಹೇಗೆ ಬಿಡುಗಡೆ ಮಾಡ್ತಾರೆ ಹೇಳಿ? ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಹಾಗಾಗಿ ಯಾರು ಕೂಡ ನಂಬೋದಕ್ಕೆ ಹೋಗ್ಬೇಡಿ, ಬರುತ್ತೆ. ಬಿಡುಗಡೆ ಆದರೆ ಖಂಡಿತವಾಗ್ಲೂ ಬರುತ್ತೆ. ನಾನು ಕೂಡ ತಿಳಿಸ್ಕೊಡ್ತೀನಿ. ಇವಾಗ ಹತ್ತೊಂಬತ್ತನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಇನ್ನೊಂದು ವಾರ ವೆಯ್ಟ್ ಮಾಡಿ, ಇನ್ನೊಂದು ವಾರದಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಮಾಹಿತಿ ಆಯಿತು. ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. Thank you for watching.